ಬಡೆದು ಬಡೆದು ನಾನು ಸಾಯಬೇಕು ಅಂತ ನನ್ನನ್ನು ಬಾವಿಗೆ ದೂಡಿದ್ರು.
ಅಯ್ಯೋ ಛೇ.
ಹೌದು ಸ್ವಾಮಿ, ಅಂತ ಕೆಟ್ಟ ರಾಕ್ಷಸರು.
ಹಾ,
ಆದ್ರೆ ಏನು ಮಾಡೋಣ?
ಏನು?
ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ.
ಹೌದು.
ಹೌದಲ್ಲ?
ಹ್ಮ್
ಯಾವುದೋ ಹಿಂದಿನ ಜನ್ಮದ ಪುಣ್ಯದ ವಿಶೇಷದಿಂದ ನಾನು ನಿಮ್ಮ ದೆಸೆಯಿಂದ ಬದುಕಿದೆ.
ಹ್ಮ್ ಹ್ಮ್
ನಿಮಗೆ ಮತ್ತೆ ಮತ್ತೆ ನನ್ನ ಕೃತಜ್ಞತೆ.
ಆಗ್ಲಿ, ದೇವರು ಒಳ್ಳೇದು ಮಾಡ್ಲಿ ನಿನಗೆ.
ಆದರೊಂದು ಇನ್ನೊಂದು ವಿನಂತಿ ಇದೆ.
ಏನು?
ಹೇಗೆ ನನ್ನನ್ನು ಬಾವಿಯಿಂದ ಕೈ ಹಿಡಿದು ಮೇಲೆ ಕೆತ್ತಿದ್ದೀರೋ, ಹಾ ಬೇಡವೇ ಬೇಡ, ಅದಲ್ವೇ ಅಲ್ಲ, ನನ್ನ ಜೀವನ ಪರ್ಯಂತ ನನ್ನ ಕೈ ಹಿಡಿದು ನನ್ನ ಬದುಕನ್ನು ಉದ್ಧರಿಸಬೇಕು, ನನ್ನನ್ನು ಮದುವೆಯಾಗಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಹಾ, ಮನೆಗೆ ಬಿಟ್ಟು ಬರ್ಬೇಕು ತಾನೆ. ಮತ್ತೆ? ಹಾ, ನಾನು ಛೇ, ಛೇ.
ಹರ ಹರ ಭೂಸುರ ಕನ್ಯೆಯ, ಹರ ಹರ ಭೂಸುರ ಕನ್ಯೆಯ ಕ್ಷಾತ್ರಿಯ ಒಲಿದೆ ನರಕ ಪತನ ಆಗುವುದು ನಿಶ್ಚಯ. ಕ್ಷಾತ್ರಿಯ ಒಲಿದೆ ನರಕ ಪತನ ಆಗುವುದು ನಿಶ್ಚಯ. ತೆರಳು ನಿನ್ನ ಪಿತನ ನಿಲಯಕ್ಕೆ, ತೆರಳು ನಿನ್ನ ಪಿತನ ನಿಲಯಕ್ಕೆ, ಭೂದಿವಿಜ ಶ್ರೇಷ್ಠ ವರನಗೈವ ನಿನ್ನ ಭೋಗಕ್ಕೆ, ಭೂದಿವಿಜ ಶ್ರೇಷ್ಠ ವರನಗೈವ ನಿನ್ನ ಭೋಗಕ್ಕೆ. ಹರಹರ ಭೂಸುರ ಕನ್ಯೆಯ ಕ್ಷಾತ್ರಿಯ ನುಲಿದೆ ನರಕ ಪತನವಾಗುವುದು ನಿಶ್ಚಯ.
ಹರ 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 ಹರ,
ಯಾಕೆ ಬೊಬ್ಬಿಡುತ್ತಾ ಇದ್ದೀರಿ?
ಕೇಳಲಿಕ್ಕೆ ಕಷ್ಟ ಆಗ್ತಾ ಉಂಟು.
ಯಾಕೆ ಕಷ್ಟವಾಗುತ್ತದೆ?
ರೂಪ, ಗುಣ, ವಿದ್ಯೆ ಇದನ್ನೆಲ್ಲ ಗಮನಿಸಿದಂತಹ ಯಾವಾತ ಗಂಡೇ ಆಗಲಿ ನಿನ್ನನ್ನ ಮದುವೆ ಆಗುವುದಕ್ಕೆ ಸಿದ್ಧನಾಗಿ ಬರ್ತಾನೆ.
ಆ ಆ ಹಾಗಾದ್ರೆ ಮತ್ತೇನು ತೊಂದರೆ?
ನನಗೂ ಮನಸ್ಸಾಗಬಹುದೇ?
ಆ
ಮದುವೆ ಆಗುವುದಕ್ಕೆ ಅವಕಾಶವೇ ಇಲ್ಲದೆ ಇದ್ದಾಗ ಆಗಿದೆ ಈಗ ನನಗೆ.
ಮತ್ತೆ ನೀವು ಮದುವೆಯಾಗಿ ಆಯ್ತಾ?
ಆ ಹಾಗಲ್ಲ, ನಿನ್ನನ್ನ ಮದುವೆ ಆಗುವ ಅರ್ಹತೆ ನನಗಿಲ್ಲ ಅಂತ.
ಮತ್ತೆ ಅಯ್ಯಯ್ಯೋ, ಸ್ವರದ್ರೂಪಿಯಾದಂತ ತರುಣ ತಾವು, ನಾನು ಯೌವನವತಿಯು ಅಂತಿರುವಾಗ ಮತ್ತಿನ್ನೇನು?
ಹಾ ಹ್ಮ್ ಅಷ್ಟಕ್ಕೆ ಸೀಮಿತ ಅಲ್ಲಲ್ಲ.
ಮತ್ತೆ
ಈ ಲೋಕದಲ್ಲಿ ಕೆಲವಷ್ಟು ಪದ್ಧತಿಗಳನ್ನ ಹಿರಿಯವರು ಮಾಡಿ ಹಾಕಿದ್ದಾರೆ.
ಏನು ಪದ್ಧತಿಗಳು?
ಅನುಲೋಮ ಪ್ರತಿಲೋಮ ಎನ್ನುವ ಹಾಗೆ ಮೇಲ್ಜಾತಿಯ ಗಂಡು ಕೆಳಜಾತಿಯ ಹೆಣ್ಣನ್ನು ಮದುವೆ ಆಗಬಹುದು, ಏನು ತೊಂದರೆ ಇಲ್ಲ.
ಆ
ಅದೇ ಕೆಳಜಾತಿಯ ಗಂಡು ಮೇಲ್ಜಾತಿಯ ಹೆಣ್ಣನ್ನು ಮದುವೆ ಆದ್ರೆ ಅದು ಪ್ರತಿಲೋಮ ಪದ್ಧತಿ ಎನ್ನುವುದಾಗುತ್ತದೆ. ಒಂದು ವೇಳೆ ಶ್ರೇಷ್ಠ ನಾರಿಯಾದಂತಹ ನಿನ್ನನ್ನ ಕ್ಷಾತ್ರಿಯನಾದಂತಹ ನಾನು ವರಿಸಿದೆ ಅಂತಾದ್ರೆ ನಾನು ಮುಂದೆ ನರಕಭಾಜನನಾಗಬೇಕಾಗಿತ್ತು. ನನ್ನ ಮಾತು ಅಂತ ಹೇಳಿದ್ರೆ ಉಳಿದವರಿಗೆ ಶಾಸನ, ನನ್ನ ನಡೆ ಅಂತ ಹೇಳಿದ್ರೆ ಉಳಿದವರಿಗೆ ಆದರ್ಶ ಇದ್ದ ಹಾಗೆ.
ಚಕ್ರವರ್ತಿ ಪೀಠದಲ್ಲಿದ್ದೇ ನಾನು ಧರ್ಮ ಬಾಹಿರನಾಗಿ ನಡೆದೆ ಅಂತಾದ್ರೆ ನಾನು ಬದುಕಿನಲ್ಲಿ ಉದ್ಧಾರ ಆಗುವುದಕ್ಕೆ ಸಾಧ್ಯ ಉಂಟಾ? ಹಾಗಾಗಿ ಒಂದು ಕೆಲಸ ಮಾಡು.
ಏನು?
ರೂಪ ಉಂಟು, ಯೌವನ ಉಂಟು, ವಿದ್ಯೆ ಉಂಟು. ನಿಮ್ಮ ಜಾತಿಯಲ್ಲಿ ಯಾವ ಗಂಡು ಮಕ್ಕಳಿಗೆ ಕೊರತೆ ಇಲ್ಲ, ಬೇಕಾದಷ್ಟು ಗಂಡು ಮಕ್ಕಳು ಸಿಕ್ಕಿಯಾರು. ಹೋಗಿ ನಿನ್ನ ಅಪ್ಪನಲ್ಲಿ ವಿಷಯವನ್ನ ಹೇಳು, ಒಬ್ಬ ಶ್ರೇಷ್ಠ ಬ್ರಾಹ್ಮಣನ ಜೊತೆಯಲ್ಲಿ ನಿನ್ನ ಮದುವೆಯನ್ನು ಮಾಡಿಸ್ತಾನೆ, ಮನೆಗೆ ಹೋಗು ದೇವಯಾನಿ.
ಉತ್ತಮ ವರ್ಣದ ಗಂಡು ಕೆಳ ವರ್ಣದ ಹೆಣ್ಣುಗಳನ್ನು ಮದುವೆಯಾಗಬಹುದು.
ಹಾ ಹ್ಮ್
ಆವಾಗ ಹುಟ್ಟುವಂತ ಸಂತಾನವು ಅಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದ ಶಾಸ್ತ್ರ ಸಮ್ಮತವಾಗಿರುತ್ತದೆ.
ಹ್ಮ್ ಹಾ ಹೌದು.
ಅದೇ ಕೆಳವರ್ಣದ ಗಂಡು ಮೇಲ್ವರ್ಣದ ಗಂಡು ಹೆಣ್ಣನ್ನು ಮದುವೆಯಾಗುವಂತಿಲ್ಲ.
ಹ್ಮ್ ಹ್ಮ್
ಹಾಗೊಂದು ವೇಳೆ ಆಯಿತು ಅಂತಾದರೆ ಅವರಿಗೆ ಪ್ರಪಂಚದಲ್ಲಿ ವರ್ಗಭೇದಗಳಲ್ಲಿ ಸಾಮಾನ್ಯವಾದಂತಹ ವರ್ಗಗಳು ಲಭ್ಯವಾಗುತ್ತದೆ.
ಹ್ಮ್ ಹ್ಮ್ ಹಾ
ಅದರಲ್ಲಿ ರಾಜನಾದವನು ಕೆಳವರ್ ಮೇಲ್ವರ್ಣದ ಹೆಣ್ಣಿನ ಸಂಘ ಮಾಡಿ ಸಂತಾನವನ್ನು ಹೊಂದಿದರೆ ಸಿಂಹಾಸನಕ್ಕೆ ಆಗುತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ವಂದಿಮಾಗದರಾಗಬಹುದು, ಬೇರೆ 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 ಸಾಮಂತಾದಿಗಳಾಗಬಹುದು, ಪಾಠಕರಾಗಬಹುದು, ಹೀಗೆಲ್ಲ ಉಂಟು.
ಹೌದು.
ಸರಿ ಸ್ವಾಮಿ, ನಿಮ್ಮ ಸ್ಥಿತಿಯನ್ನು ನೀವು ಆಡುತ್ತೀರಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನನ್ನ ಬಗ್ಗೆ ನಾನು ಯೋಚಿಸಬೇಕೇ ಬೇಡವೇ?
ಏನಾಗಿದೆ?
ನಿಮ್ಮನ್ನು ಮದುವೆಯಾಗದೆ ಬೇರೆಯವರನ್ನು ನಾನು ಹೇಗೆ ಮದುವೆಯಾಗೋದಕ್ಕೆ ಸಾಧ್ಯ?
ಏನಾಯಿತು?
ಆದ ಪ್ರಕರಣ ನಿಮಗೆ ಗೊತ್ತಿಲ್ವೇ?
ಯಾವುದು?
ಯಾರು ಪಿಡಿಯದೆ ಕರವನು, ಯಾರು ಪಿಡಿಯದೆ ಕರವನು, ಯಾರು ಪಿಡಿಯದಿದ್ದ, ಯಾರು ಪಿಡಿಯದಿದ್ದ ಕರವನು, ಪಿಡಿದೀರ್ಪೆಯಲ್ಲ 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 ಕರವನು, ಪಿಡಿದೀರ್ಪೆಯಲ್ಲ ದಾರಿಣಿ ಪಾಲಕನೇ ನಿನ್ನನು, ಪಿಡಿದೀರ್ಪೆಯಲ್ಲ ದಾರಿಣಿ ಪಾಲಕನೇ ನಿನ್ನನು. ಪಿಡಿದೀರ್ಪೆಯಲ್ಲ ದಾರಿಣಿ ಪಾಲಕನೇ ನಿನ್ನನು. ದೂರಗೈದು ಪರರಾವರಿಸಲು ನಿನ್ನನು ದೂರಗೈದು ಪರರವರಿಸಲು ನಿನ್ನನು ದೂರಗೈದು ಪರರವರಿಸಲು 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 ಸರಿಯಲ್ಲ ಸರಿಯಲ್ಲ ಮಹಾಚೋರಿಣಿ ಎಂಬ ಎಲ್ಲರೂ
ಸರಿಯಲ್ಲ, ಸರಿಯಲ್ಲ,
ಮಹಾಚಾರಿಣಿ ಎಂಬ ಎಲ್ಲರೂ ಮಹಾಚಾರಿಣಿ ಎಂಬ ಎಲ್ಲರೂ ಸರಿಯಲ್ಲ, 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 ಸರಿಯಲ್ಲ ಮಹಾಚಾರಿಣಿ ಎಂಬ ಎಲ್ಲರೂ. ದೂರಗೈದು ಪರರಾವರಿಸಲು ದೂರಗೈದು ಪರರಾವರಿಸಲು ಸರಿಯಲ್ಲ, ಸರಿಯಲ್ಲ, ಸರಿಯಲ್ಲ ಮಹಾಚಾರಿಣಿ ಎಂದೆಂಬ ಎಲ್ಲರೂ
ಸರಿಯಲ್ಲ.
ಮಹಾಚಾರಿಣಿ ಎಂದೆಂಬ ಎಲ್ಲರೂ ಯಾರು ಪಿಡಿಯದಿಪ್ಪ ಕರವನ್ನು ಪಿಡಿದಿರ್ಪೆ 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 ಎಲ್ಲ ಪಿಡಿದಿರ್ಪೆ ಎಲ್ಲ ದಾರಿಣಿ ಬಾಲಕನೇ ನಿನ್ನನು ವರಿಸಲು. ಯಾರು ಪಿಡಿಯದಿರ್ತಾರವನು ಪಿಡಿದಿರ್ಪೆ ಎಲ್ಲ ದಾರಿಣಿ ಬಾಲಕನೇ ನಿನ್ನನು.
ಮಹಾರಾಜ, ಪ್ರತಿಯೊಬ್ಬರು ಅವರೊಬ್ಬರ ಏಳಿಗೆಯನ್ನು ಅಥವಾ ಅವರವರ ಅವನತಿಯನ್ನು ತಮಗೊದಗಬಹುದಾದಂತಹ ಪಾಪ ಪಾತಕಗಳನ್ನು ಯೋಚಿಸುವುದೇ ಸರಿಯದು.
ದೇವಯಾನಿ, ಹಾ
ಮತ್ತೊಬ್ಬರ ಬಗ್ಗೆ ಲಕ್ಷ್ಯ ಹೋಗುವುದೇ. ಹಾಗದು ಬೇಡ ಯೋಚಿಸುವವರು ವಿರಳಾತಿ ವಿರಳರಾಗಿರುತ್ತಾರೆ. ನೀವು ಚಕ್ರವರ್ತಿಯಾಗಿ ನಿಮ್ಮ ಪುರೋಗತಿಯನ್ನು, ನಿಮ್ಮ ಏಳಿಗೆಯನ್ನು ಯೋಚಿಸಿದರೆ ತಪ್ಪಲ್ಲ.
ಹಾ ಹಾ
ಹಾಗೆಂದು ನಾನು ನಿಮ್ಮನ್ನು ನೋಡಿದು ಮತ್ತೊಬ್ಬರನ್ನು ಮದುವೆಯಾಗಬಹುದೇ?
ಯಾಕಾಗುದಿಲ್ಲ?
ನೀವೇನು ಬಾಯಿ ಮಾತಿಗೆ ಹೇಳ್ತೀರಿ ನಿಮ್ಮವರನ್ನು ಮದುವೆಯಾಗು, ಬ್ರಾಹ್ಮಣರಲ್ಲಿ ಹುಡುಗರು ಸಿಕ್ಕುದು.
ಹಾ
ಅಯ್ಯೋ, ನಮ್ಮಲ್ಲಿ ಹುಡುಗರಿಗೆ ಬಡತನ ಇಲ್ಲ.
ಹಾ
ಪಾಪ ಬ್ರಾಹ್ಮಣರ ಹುಡುಗಿ ಹುಡುಗಿಯರು ಸಿಕ್ಕುದೇ ಕಷ್ಟ ಅಂತ ಬಿಟ್ರೆ ಹುಡುಗರಿಗೆ ಏನು ಬರಗಾಲ ಇಲ್ಲ.
ಅದು ಅಂಥದ್ರಲ್ಲಿ ನೀನು ಜಾತಿ ಬಿಟ್ಟು ಮದುವೆ ಆದ್ರೆ ಬ್ರಾಹ್ಮಣರು ಹುಡುಗರು ಎಲ್ಲಿ ಬರುದು?
ಅಯ್ಯೋ ಅಯ್ಯೋ ಅಯ್ಯೋ, ಆ ಹಾ ಹಾ. ಅಂದರೆ ನಮ್ಮ ವರ್ಣ ನಮಗೆ ಸಿಕ್ಕಿ ವರ್ಣದ ಹುಡುಗರನ್ನು ಮದುವೆಯಾಗಬಹುದು.
ಹಾ ಹಾ, ಏನ್
ಆದರೆ ಯೋಚನೆ ಮಾಡಿ, ಆದ ಪ್ರಕರಣವೇನು? ಬಾವಿಯಲ್ಲಿ ಬಿದ್ದು ನಾನು ಒದ್ದಾಡುತ್ತಿರುವಾಗ ನೀವು ನನ್ನನ್ನು ಹೇಗೆ ಮೇಲೆ ಎತ್ತಿದ್ದು ಹೇಗೆ?
ಕೈ ಹಿಡಿದು ಮೇಲೆ ಕೆತ್ತಿದ್ದು?
ಹೌದಲ್ಲ?
ಹಾ, ಹ್ಮ್,
ಇಷ್ಟರವರೆಗೆ ನಾನು ಮತ್ತೊಬ್ಬ ಪುರುಷನನ್ನು ಮುಟ್ಟಿದ್ದಿಲ್ಲ, ಮತ್ತೊಬ್ಬ ಗಂಡಸಿನ ನೆರಳು ನನಗೆ ಸೋಕಿದ್ದಿಲ್ಲ.
ಹಾ, ಓಹೋ, ಹಾ,
ಅಂದ್ರೆ ನನ್ನ ಅಪ್ಪನನ್ನು ಹೊರತುಪಡಿಸಿ. ಅಂತಿರುವಾಗ ಪರಪುರುಷರಾದಂತ ನೀವು ನನ್ನ ಕೈ ಹಿಡಿದಿದ್ದೀರಿ. ಪವಿತ್ರವಾದಂತ ಕೈಗಳ ಬಂಧನಕ್ಕೆ ಪಾಣಿಗ್ರಹಣ ಅಂತ ಹೆಸರು.
ಹಾ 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 ಹಾ
ಮದುವೆ ವಿವಾಹ ಇದ್ದ ಹಾಗೆ ಪಾಣಿಗ್ರಹಣ, ಕೈಗೆ ಮೇಲೆ ಕೈ ರೀತಿ ಜೋಡಿಸುವುದು.
ಹಾ, ಹೌದು.
ಹಾಗಿದ್ರೆ ನನಗೂ ನಿಮಗೂ ಪಾಣಿಗ್ರಹಣ ಆದ ಹಾಗಾಯ್ತಲ್ಲ. ಇಷ್ಟರ ತನಕ ನನ್ನ ಕೈ ಹಿಡಿಯಿಲ್ಲ, ನೀವು ನನ್ನ ಕೈ ಹಿಡಿದಿದ್ದೀರಿ. ನಾನೀಗ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಮದುವೆಯಾದ್ರೆ ಅಯ್ಯೋ ಇವಳೆಂತ ಜಾರಿಣಿ, ಇವಳೆಂತ ಮಹಾಜಾರಿಣಿ ಅಂತ ಪ್ರಪಂಚ ನನ್ನನ್ನು ನಿಂದಿಸುವುದಕ್ಕಿಲ್ವೇ?
ಛೆ ಛೆ ಛೆ, ಹಾ, ಹೇಗಾಗುತ್ತದೆ?
ಅದೇನು
ಕೈ ಹಿಡಿದು ಮೇಲಕ್ಕೆತ್ತಿದ್ದು ಕಷ್ಟ ಕಾಲದಲ್ಲಿರುವಾಗ, ಮತ್ತೆ ಕೈ ಹಿಡಿದಾಕ್ಷಣ ಮದುವೆ ಆಗಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟವೇ ಅದು.
ಯಾಕೆ ಕಷ್ಟ?
ಈ ಬಳೆಗಾರ ಬಳೆ ತೊಡಿಸುವಾಗ ಎಷ್ಟು ಜನ ಹೆಣ್ಮಕ್ಳ ಕೈ ಹಿಡಿಯುವುದಿಲ್ಲ. ಮುಟ್ಟಿದ್ದನ್ನೆಲ್ಲ ಕಟ್ಟಿಕೊಳ್ಳಿಕ್ಕೆ ಹೋದ್ರೆ ಅವನು ಪಾಪ ಅವನಿಗೆ ಎಷ್ಟು ಮನೆ ಬೇಕಾಗುವುದಿಲ್ಲ. ಈಗ ವೈದ್ಯನಾದವ
ಕೆಲವ ಕೆಲವರಿಗೆ ಒಂದೊಂದು ಊರಲ್ಲಿ ಒಬ್ಬೊಬ್ಬರು ಇರ್ತಾರೆ ಇರ್ತಾರೆ. ನೀವು ಬಳೆಗಾರರಿಗೆ ಹಾಗಲ್ಲ, ಊರಲ್ಲಿ ಇದ್ದ ಹೆಣ್ಣು ಮಕ್ಕಳೆಲ್ಲ ಅವನದೇ ಆಗುತ್ತಾರೆ.
ಅವನ ಮನೆಯಲ್ಲೇ ಇರ್ತಾರೆ.
ಹೌದು, ಅವರ ಮನೇಲಿ ಇರುವುದಲ್ಲ,
ಈ ವೈದ್ಯ ಅಲ್ಲ, ಅವರಿಗೆಲ್ಲ ಒಂದು ಬೇರೆ ಬೇರೆ ಮನೆ ಮಾಡಬೇಕು ಇದೆಲ್ಲ.
ಅವರ ಮನೇಲಿ ಇವ ಇರ್ತಾನೆ.
ಇನ್ನು ವೈದ್ಯನಾದವ ನಾಡಿ ಪರೀಕ್ಷೆ ಮಾಡುವಾಗ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಕೈ ಹಿಡಿಯುವುದಿಲ್ಲ.
ಹೌದಪ್ಪ.
ಮುಟ್ಟಿದವರನ್ನೆಲ್ಲ ಕಟ್ಟಿಕೊಳ್ತಾ ಹೋಗುದ ವೈದ್ಯನು.
ಛೇ ಛೇ ದೊರೆ, ಹಾಗಾಡಿದ್ದಲ್ಲ.
ಹ್ಮ್, ಓ ಮತ್ತೆ
ಒಬ್ಬ ಬಳೆಗಾರ ಬಳೆ ತೊಡಿಸುವಾಗ, ವೈದ್ಯ ನಾಡಿ ಪರೀಕ್ಷೆ ಮಾಡುವಾಗ ಎಲ್ಲಿಯವರೆಗೆ ಸಂಬಂಧ?
ಹ್ಮ್
ವ್ಯಾವಹಾರಿಕ ಸಂಬಂಧ ಮಾತ್ರ, ಅದಕ್ಕಿಂತ ಹೆಚ್ಚಿನ ಸಂಬಂಧ ಏನೂ ಇಲ್ಲ. ಅಲ್ಲಿ ಹಣ ಕೊಟ್ಟಿವ ಅಲ್ಲಿ ಸಂಬಂಧ ಮುಗಿ, ಬೇಕಾದನ್ನು ಕೊಡುವುದು, ಸಂಬಂಧ ಋಣ ಕಡಿ. ಆದ್ರೆ ಇಲ್ಲಿ ಹಾಗಲ್ವಲ್ಲ. ನಾನು ಒದ್ದಾಡುತ್ತಿರುವಾಗ ಕೂಪದಿಂದ ನನ್ನನ್ನು ಮೇಲೆತ್ತಿದ್ದು ಆಪತ್ತಿಗೊದಗಿದ್ದೀರಿ. ಆಪತ್ತನ್ನು ನಿವಾರಿಸುವವನು ಯಾರು? ಅದು ಮುಖ್ಯವಾಗಿರುವುದು. ಮಾತ್ರವೇ ಅಲ್ಲ, ನನಗೆ ಮೈ ಮೇಲೆ ಬಟ್ಟೆಯನ್ನು ನೀವು ಕೊಟ್ಟವರಿದ್ದೀರಿ.
ಹಾ, ಹೌದು.
ಯೋಚನೆ ಮಾಡಿ, ಸಣ್ಣ ಹುಡುಗಿಗೆ ಮಾನ ಮುಚ್ಚಿಕೊಳ್ಳೋದಕ್ಕೆ ಬಟ್ಟೆ ಕೊಡುದು ಯಾರು?
ಏನು ತಂದೆಯಾದವ ಕೊಡುವುದು,
ವೃದ್ಧೆಯಾದಂತ ತಾಯಿಗೆ ಅದೇ ರೀತಿಯಲ್ಲಿ ಯೌವನವತಿಯಾದಂತ ಹೆಣ್ಣಿನ ನಗ್ನ ಶರೀರ ಕಾಣುವುದು, ಅವಳ ಮಾನ ಮುಚ್ಚುವುದಕ್ಕೆ ಬಟ್ಟೆ ಕೊಡುದು ಯಾರು?
ಮಗ ಕೊಡಬೇಕು. ಹಾ, ಗಂಡನಾದವ.
ಮತ್ತೆ ನೀವೆಂತಕ್ಕೆ ನಂಗೆ ಬಟ್ಟೆ ಕೊಟ್ರಿ?
ಆಪದ್ಧರ್ಮ ಕಷ್ಟ ಕಾಲದಲ್ಲಿ ಒದಗಿದ್ದು.
ಅದೇ ಹೇಳಿದ್ದು, ಕಷ್ಟ ಕಾಲದಲ್ಲಾದ್ರೂ ದೇವರ ಹಾಗೆ ಬಂದು ಒದಗಿದ್ದೀರಿ ಅಂತಾದ್ರೆ ನೀವೇ ನನ್ನ ಪತಿಯಾಗಬೇಕು.
ಹಾ ಹಾ, ಅಯ್ಯಯ್ಯೋ,
ಅಂದ್ರೆ ಮನಸ್ಸಿನಿಂದ, ಮಾತಿನಿಂದ, ಶರೀರದಿಂದ, ಮನವಚನ ಕಾಯ ತ್ರಿಕರಣ ಪೂರ್ವಕ ಅಂತ ಉಂಟು. ಇಲ್ಲಿ ತ್ರಿಕರಣ ಪೂರ್ವಕವಾಗಿ ಆಗಿದೆ.
ಹೇಗೆ?
ಮನಸ್ಸಿನಿಂದ ನಾನು ನಿಮ್ಮನ್ನು ಪತಿಯಿಂದ ಸ್ವೀಕರಿಸಿದ್ದೇನೆ, ಮಾತಿನಿಂದ ಆಡಿದ್ದೇನೆ, ಕಾಯಕ್ಕೆ ಕಾಯವು ಜೋಡಿಸಲ್ಪಟ್ಟಿದೆ.
ಹಾ ಹಾ ಹಾ,
ಅದು ವಿಶೇಷವಾದದ್ದು. ಇಂತಹ ವಿಶೇಷ ಸಂದರ್ಭಗಳಂತ ಒದಗಿ ಬರುವುದು ಅಪರೂಪವೇ. ನೀವೀಗ ಬೇಟೆಗೆ ಬಂದದ್ದು, ನಾನು ಬಾವಿಗೆ ಬಿದ್ದದ್ದು, ಅಂದ್ರೆ ನಾನು ಆಪತ್ತಿಗೊಳಗಾದದ್ದು, ಇದೆಲ್ಲ ನಮ್ಮ ನಮ್ಮ ನಿರ್ಣಯ ಅಲ್ಲ, ದೇವರ ನಿರ್ಣಯ.
ಸರಿ. ಹಾ ಹಾ,
ಹಾಗಾದ್ರೆ ಒಂದು ಸಂಯೋಗವಾಗಿದೆ ಅಂತಾದ್ರೆ ನೀವೇ ನನ್ನ ಗಂಡನಾಗಬೇಕು ಹೊರತು ಮತ್ತೊಬ್ಬರನ್ನು ನಾನು ಮದುವೆ ಆಗುವುದಿಲ್ಲ, ದೊರೆಯೇ ಆಗುವುದಿಲ್ಲ.
ಅಯ್ಯಯ್ಯೋ, ಹಾಗಾಗೋದಿಲ್ಲ.
ಯಾಕಾಗುವುದಿಲ್ಲ?
ಉರಿ
ಉರಿಯು ಉರಿಯು ಶಸ್ತ್ರ ಉರಗ ಘಾತದಿ ಹತಿಸುವ ಓರ್ವ ಧರಣಿ ವಿಭುತ ಮುಳಿಯ ಲೋಕದಿ. ಹತಿಸುವ ಓರ್ವ ಧರಣಿ ವಿಭುತ ಮುಳಿಯ ಲೋಕದಿ. ಪರಿಪೂರ್ಣ ಸಂತಾನ ಅಳಿವುದು, ಪರಿಪೂರ್ಣ ಸಂತಾನ ಅಳಿವುದು ಬಲ್ಲೆನು ಶುಕ್ರ ಪರಮಶ್ರೇಷ್ಠ ಮಹಿಮ ಎಂಬುದು, ಬಲ್ಲೆನು ಶುಕ್ರ ಪರಮಶ್ರೇಷ್ಠ ಮಹಿಮ ಎಂಬುದು. ಉರಿಯು ಶಸ್ತ್ರ ನುರಗ ಘಾತದಿ ಹತಿಸುವ ನೋಡುವ ಧರಣಿ ವಿಭುತ ಮುಳಿಯೇ ಲೋಕದಿ.
ನೀ ಹೇಳಿದ ಕ್ಷಣ ನಿನ್ನನ್ನು ಮದುವೆ ಆಗ್ಲಿಕ್ಕೆ ನನ್ನ ಹತ್ರ ಆಗುವುದಿಲ್ಲ.
ಯಾಕೆ ಕಷ್ಟವಾಗುತ್ತದೆ?
ಯೋಚನೆ ಮಾಡು.
ಹಾ,
ಒಬ್ಬಾತನಿಗೆ ಬೆಂಕಿ ತಾಗಿತು ಅಂತಾದ್ರೆ ಬೆಂಕಿ ತಾಗಿದವ ಸಾಯ್ತಾನೆ.
ಆದರೆ ಸತ್ಯ
ಒಬ್ಬ ಒಬ್ಬಾತನಿಗೆ ಸರ್ಪ ಕಚ್ಚಿತು ಅಂತಾದ್ರೆ ಕಚ್ಚಿಸಿಕೊಂಡವ ಸಾಯ್ತಾನೆ.
ಕಚ್ಚಿದರೆ ಹೌದು,
ಒಬ್ಬಾತನಿಗೆ ಬಾಣ ತಾಗಿತು ಅಂತಾದ್ರೆ ಯಾರಿಗೆ ಬಾಣ ತಾಗುತ್ತದೋ ಅವ ಸಾಯ್ತಾನೆ.
ಹೌದಲ್ಲ?
ಆದ್ರೆ ಇಲ್ಲಿ ಏನಾಗ್ತದೆ ಗೊತ್ತಾ?
ಏನಾಯಿತು?
ಶ್ರೇಷ್ಠರಾದಂತಹ ಬ್ರಾಹ್ಮಣರು ಅವರ ವಿರೋಧವನ್ನ, ಅವರ ಕೋಪಕ್ಕೆ ನಾವು ಗುರಿಯಾದೆವು ಅಂತಾದ್ರೆ ಕೇವಲ ನಾವು ಮಾತ್ರ ಅಲ್ಲ ಕಷ್ಟ ಅನುಭವಿಸುವುದು, ಮುಂದಿನ ಏಳು ತಲೆಮಾರಿನವರು ಏಳ್ಗತಿ ಇಲ್ಲದೆ ಇದ್ದ ಹಾಗೆ ಅವನತಿಯನ್ನ ಹೊಂದುತ್ತಾರೆ.
ಆದರೆ ಮತ್ತೆ ಅಲ್ಲ, ಇದೇನು ನಿಮಗೆ ಅಷ್ಟು ಹೆದರಿಕೆ ಯಾರದಪ್ಪ?
ನಿನ್ನಪ್ಪ ಶುಕ್ರಾಚಾರ್ಯರದ್ದೇ ಹೆದರಿಕೆ.
ಓಹೋ, ನಮ್ಮಪ್ಪ
ಮಹಾ ಕೋಪಿಷ್ಠರು, ಮಹಾಜ್ಞಾನಿಗಳು, ಅಂತವರ ಮಗಳನ್ನ ನಾನೆಲ್ಲಿಯಾದ್ರೂ ಮದುವೆ ಆಗುವುದಕ್ಕೆ ಹೊರಟ್ರೆ ನಿನ್ನಪ್ಪನಿಗೆ ವಿಷಯ ಗೊತ್ತಾಗಿ ಅವ ಮುನಿದ ಅಂತಾದ್ರೆ ಮತ್ತೆ ನಮಗೆ ಬದುಕುಂಟ ಹೇಳು ದೇವಯಾನಿ.
ಬಹಳ ಜಾಣರು ನೀವು.
ಹೇಗೆ
ನಿಮಗೆ ನನ್ನ ಮೇಲೆ ಮನಸ್ಸುಂಟು,
ಮನಸ್ಸಿಲ್ಲದೆ ಏನು ಹೆದರಿಕೆ ಉಂಟು, ಅದಕ್ಕಿಂತ ಹೆಚ್ಚು.
ನಮ್ಮ ಅಪ್ಪನ ಹೆದರಿಕೆ ನಿಮಗೆ ಬೇಡ ದೊರೆಯೇ, ಆ ಹೆದರಿಕೆ ಬೇಡ.
ಅಷ್ಟೇ ಅಷ್ಟೇ. ಮತ್ತೆ
ಧರಣಿಪತಿ ನಿನ್ನ ಮೇಲಿರಿಸಿಪ್ಪ ಮನ್ಮನವಾಗ,
ಧರಣಿಪತಿ
ನಿನ್ನ ಮೇಲಿರಿಸಿಪ್ಪ ಮನ್ಮನವ ತೊರೆ ಅನ್ಯ ಪುರುಷನಂ ಪರಿಗ್ರಹಿಸೆ
ತೊರೆದನ್ಯ ಪುರುಷರು
ಪರಿಗ್ರಹಿಸೆ ಶುಕ್ರ ನಿನ ಕೊರೆದರೆ ಎನ್ನೊಲಿಸುವೆಯ ಪೇಲೆನಲು,
ಎನ್ನಪ್ಪ
ನಿನಗೊರೆದರೆ ಎನ್ನೊಲಿಸುವೆಯ ಪೇಲೆನಲು.
ಧರಣಿಪತಿಯೇ, ಶುಕ್ರಾಚಾರ್ಯರ ವಿಚಾರವನ್ನ ಕೇಳಿದರೆ ಪ್ರಪಂಚವೇ ನಡುಗುವುದು ಸಹಜವಾದುದು.
ಹಾ, ಹೌದು
ಕೋಪ ಎನ್ನು ಅಂತ ಹೇಳಿದರೆ ನಮ್ಮ ಮನೆತನದವರಿಗೆ ಸಹಜ ಅದು ಮಾತ್ರ ಅಲ್ಲ, ಅದೊಂದು ಭೂಷಣ. ಅದವರಿಗೆ ವಿಕಾರಗಳಲ್ಲ, ಅದವರಿಗೆ ಭೂಷಣ. ರಘುವಂಶಜರು ಅಂತ ಹೇಳಿದ್ರೆ ಸಿಟ್ಟು ಮಾಡಿಕೊಳ್ಬೇಕು, ಅಲ್ದ್ರೆ ಅವರಿಗೆ ಯೋಗ್ಯತೆ ಇಲ್ಲ ಅಂತ ಆಗುತ್ತೆ.
ಹೌದಪ್ಪ.
ಅಂತಹ ನನ್ನ ಅಪ್ಪಯ್ಯನ ಹೆದರಿಕೆ ಬೇಡ ಸ್ವಾಮಿ. ನೀವು ಆ ರೀತಿಯಲ್ಲಿ ಯೋಚಿಸುವುದೇ ಬೇಡ. ನಿಮಗೆ ನನ್ನ ಮೇಲೆ ಮನಸ್ಸುಂಟಲ್ಲ, ಬಿಡಿ.
ಮನಸ್ಸುಂಟಪ್ಪ.
ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ನಾನು ಮದುವೆ ಆಗುವುದಿಲ್ಲ.
ಹಾ,
ನನ್ನ ಅಪ್ಪಯ್ಯನ ಹತ್ರ ನೀವು ಕೇಳುವುದು ಬೇಡ.
ಮತ್ತೆ
ನನ್ನ ಅಪ್ಪಯ್ಯನೇ ನಿಮ್ಮ ಹತ್ತಿರ ಬಂದು, ದೊರೆಯೇ ಯಯಾತಿ ಭೂಪತಿ, ನನ್ನ ಮಗಳನ್ನು ಮದುವೆಯಾಗುವೆಯಾ ಅಂತ ನನ್ನಪ್ಪಯ್ಯ ನಿಮ್ಮ ಹತ್ರ ಬೇಡುವ ಹಾಗೆ ನಾ ಮಾಡ್ತೇನೆ.
ಹಾ, ಅಯ್ಯೋ, ಹಾ, ಏನು ಯಾವುದು ಏನು?
ನಿಮಗೆ ವಿಷಯ ಗೊತ್ತಿಲ್ವಾ? ಗುಟ್ಟುಂಟು. ನನ್ನಪ್ಪಯ್ಯಗೆ ಲೋಕ ನಡಗುತ್ತದಲ್ಲ, ನನ್ನಪ್ಪಯ್ಯ ನಾನು ಏಳು ಅಪ್ಪಯ್ಯ ಹೇಳಿದ್ರೆ ಹೇಳ್ತಾನೆ, ಕೂತ್ಕೋ ಅಪ್ಪಯ್ಯ ಹೇಳಿದ್ರೆ ಕೂತ್ಕೊಳ್ತಾನೆ.
ಹಾ, ಓ, ಲೋಕವನ್ನೇ ಹೆದರಿಸುವ ಅಪ್ಪ ಮಗಳಿಗೆ ಹೆದರುವುದಾ?
ಹಾ, ಅದಷ್ಟು ಪ್ರೀತಿ ಪ್ರೀತಿ ಕೊಂಡಾಟದಲ್ಲಿ ಬೆಳೆಸಿದ್ದಾನೆ.
ಇರ್ಬೇಕಪ್ಪ. ಹಾ,
ನನ್ನಪ್ಪಯ್ಯ ನಾನು ಎಂತ ಹೇಳಿದ್ರು ಕೇಳ್ತಾನೆ.
ಆ ವಿಶ್ವಾಸದಲ್ಲಿ.
ನನ್ನಪ್ಪಯ್ಯನೇ ನಿಮ್ಮ ಹತ್ರ ಬೇಡಿಕೊಂಡರೆ ಮದುವೆ ಆಗುತ್ತೀರ?
ಹಾ,
ಭಾರ್ಗವನ ನೇಮಮು ಭಾರ್ಗವನ ನೇಮಮು
ಭಾರ್ಗವರ
ನೇಮಮು ಪರಿತ್ಯಜಿಸುವುದುಂಟೆ
ಪರಿತ್ಯಜಿಸುವುದುಂಟೆ,
ನೀ ಪಾಗಿನುತ ಸಂತೈಸಿ
ನಾನೇನು ಮಾಡಬೇಕು?
ನೀ ಹೋಗೆನುತ.
ಸಂತೈಸಿ ಆ ಆ.
ವರಮಹಾಪ್ರಾಜ್ಞರು ನಿಮ್ಮ ತಂದೆಯವರು.
ಹೌದಪ್ಪ,
ಅವರೇ ಬಂದು ಹೇಳುವಾಗ ನಾನು ಆಗುವುದಿಲ್ಲ ಅಂತ ಹೇಳಿದ್ರೆ ಮತ್ತವರಿಗೆ ಸಿಟ್ಟು ಬರುವುದಿಲ್ವಾ? ಯಾವುದು ಶಾಸ್ತ್ರವೋ ನಿಮ್ಮ ಅಪ್ಪ ಹೇಳಿದ್ರೆ ಅದು ಶಾಸ್ತ್ರವೇ ಆಗುತ್ತದೆ.
ಶಾಸ್ತ್ರ ಅಶಾಸ್ತ್ರ ಎನ್ನುವಂಥದ್ದಿಲ್ಲ, ಧರ್ಮ ಅಧರ್ಮ ಅಂತೇಳಿ ನನ್ನಪ್ಪ ಹೊಸ್ತು ಬರ್ದಾಕ್ತಾನೆ.
ನಿಮ್ಮ ಅಪ್ಪ ಹೇಳಿದ ಮೇಲೆ ಮುಗೀತು, ಅದೇ ಶಾಸ್ತ್ರವಾಗಿ ಬಿಡ್ತದೆ.
ಹೌದಪ್ಪ.
ಹಾಗಾಗಿ ನಿನ್ನ ತಂದೆಯವರು ಬಂದು ಹೇಳಿದ್ರೆ ಖಂಡಿತವಾಗಿಯೂ ನಾನು ನಿನ್ನನ್ನು ಮದುವೆ ಆಗ್ತೇನೆ.
ಹಾ, ಆಗಲಿ ಸ್ವಾಮಿಯೇ.
ಆ ಮನೆಗೆ ಬಿಟ್ಟು ಬರಲಾ?
ಬೇಡ ಬೇಡ, ನಮ್ಮ ಆಶ್ರಮದವರು ನನಗೆ ಗೊತ್ತಿದೆ, ನಾ ನಾನಾಗಿ ಹೋಗ್ತೇನೆ.
ಹಾ ಸರಿ, ಮದುವೆ ಮಂಟಪದಲ್ಲಿ ಕಾಣು.
ಹಾಗಾದ್ರೆ ಮತ್ತೆ.